Hi hello guys, welcome to our new video guys. ಹಕ್ಕಿಗಳು ಕಿತ್ತಾಡ್ತವೆ, ಬೇಗ ಬೇಗ ಹೇಳ್ಬಿಡ್ತೀನಿ. ಇವತ್ತು ನೋಡ್ಬೋದು ಒಟ್ಟು ಇಲ್ಲಿ 7ರಿಂದ 8 ಗಂಡುಗಳಿವೆ. ಎಲ್ಲ ಎರಡು ದಸ್ತದ ಒಳಗಿರೋ ಗಂಡುಗಳೇ ನೋಡ್ಬೋದು. ಇವತ್ತೊಂದು ಈ ವಿಡಿಯೋದಲ್ಲಿ ಈ ಗಂಡುಗಳೆಲ್ಲ ಸೇಲ್ಗಿರುತ್ತೆ ಫ್ರೆಂಡ್ಸ್. ಹಕ್ಕಿಗಳ ಬೆಲೆ ಬಂದು ವಿಡಿಯೋ ಎಂಡಲ್ಲಿ ಹೇಳಿರ್ತೀನಿ. ಈಗ ಹಕ್ಕಿಗಳು ಯಾವ ಇಲ್ಲಿ ನಿಲ್ಲಲ್ಲ ಅಷ್ಟು ಬೇಗ, ಅದಕ್ಕೆ ಬೇಗ ಬೇಗ ಹಕ್ಕಿಗಳು ಒಂದೊಂದೇ ಹಕ್ಕಿದು ಬಾಡಿ ಪ್ಯಾಟ್ರನ್ನು, ಕಣ್ಣು ಪ್ರತಿಯೊಂದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಫಸ್ಟ್ ಬಂದು ನೋಡ್ಬೋದು, ಇದು ಧೂಮ ಗಂಡು, ಸಬ್ಜಾ ಟೈಪಲ್ಲಿ ಐತೆ, ಆದರೆ ಧೂಮನೇ ಇದು. ಧೂಮ ಗಂಡು ಬಾಡಿ ಪ್ಯಾಟರ್ನು, ಗಿಡ್ಡಿ ಹಕ್ಕಿ, ಲೆಂತ್ ಇಲ್ಲ ಅಷ್ಟು. ಬಾಲ ಬಂದು ಸಿಂಗಲ್ ಟೈಲ್ ಏನಲ್ಲ ಇದು, ಒಂದೂವರೆ ಬಾಲ. ತಿರಿ ನೋಡ್ಬೋದು, ಚೂಪ್ ತಿರಿ, ಉದ್ದ ತಿರಿ, ಲಾಸ್ಟ್ 3 ತಿರಿ ನೋಡ್ಬೋದು. ಗ್ಯಾಪು, ವೆಂಟಿಲೇಷನು, ವೈಬ್ರೇಷನು. ಇದು ಈ ಸೈಡು ನೋಡ್ಬೋದು ರೆಕ್ಕೆ. ಅಕ್ಕಿ ಬಂದು ಒರಿಜಿನಲ್ ಬಣ್ಣ ಏನು ಹೇಳ್ತಾರೆ ಧೂಮದಲ್ಲಿ ಆ ಟೈಪ್ ಇರುತ್ತೆ. ಎಲ್ಲೂ ಒಂದೇ ಒಂದು ಕಚ್ಬಿಟ್ಟಿರಲ್ಲ, ಎಲ್ಲಾದರೂ ನೋಡ್ಕೋಬೋದು ನೀವು. ಬಾಡಿ ಪ್ಯಾಟ್ರನು ಒಂದೇ ಬಣ್ಣ ಇರುತ್ತೆ. ರೆಕ್ಕೆಲೂ ಅಷ್ಟೇ, ಇಲ್ಲೂ ನೋಡ್ಬೋದು, ಎಲ್ಲೂ ಕೂಡ ಒಂದೇ ಒಂದು ಕಚ್ಬಿಟ್ಟಿರಲ್ಲ ಫ್ರೆಂಡ್ಸ್. ಕತ್ತತ್ರನೂ ನೋಡ್ಬೋದು. ನೆಕ್ಸ್ಟ್ ಇದ್ರು ಚೊಂಚು ಮತ್ತು ಹಣೆ ಕಣ್ಣು ತೋರಿಸ್ತೀನಿ. ಬಿಸಿಲಿಗಾಗಲ್ವಾ ಫ್ರೆಂಡ್ಸ್? ನೋಡ್ಬೋದು ಚೊಂಚು, ಗಿಡ್ಡಿ ಚೊಂಚು, ಕಣ್ಣು ನೋಡ್ಬೋದು. ಈ ಗಂಡು ಬಂದು ಒಂದೂವರೆ ದಸ್ತ ಗಂಡಿದು ನೋಡ್ಕೋಬೋದು. ಇದಿಷ್ಟು ಈ ಬಾಡಿ ಪ್ಯಾಟ್ರನ್ನು. ಈಗ ನೆಕ್ಸ್ಟ್ ಬೇರೆ ಅಕ್ಕಿ ತೋರಿಸ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ಬಂದು ಮಕ್ಷಿ ಗಂಡು, ಒಂದೂವರೆ ದಸ್ತ ಇರಬೋದು ಅಷ್ಟೇ. ಒಂದು ದಸ್ತ ಆಗಿ 4ನೇ ಕಳಿನೋ 5ನೇ ಕಳಿನೋ ಇದು ಪಟ್ಟ. ಜೊತೆ ಹಾಕೋಕ್ಕೆ ಒಳ್ಳೆ ಅಕ್ಕಿ ಬಿಡ್ತೀನಿ ಅನ್ನೋರು ಬಿಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಈಗ ಇದ್ರ ಬಾಡಿ ಪ್ಯಾಟ್ರನ್ನು, ಕಣ್ಣು, ಚೊಂಚು ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ಬೋದು ಗಿಡ್ಡಿ ಅಕ್ಕಿ ಬರುತ್ತೆ, ಇದು ಅಷ್ಟೇ ಸಿಂಗಲ್ ಟೈಲು, ಲಾಲ್ ಕಟ್ ನೋಡ್ಬೋದು ಫ್ರೆಂಡ್ಸ್. ಇದಕ್ಕೆ ತಾಮ್ರಗಳು ಹಾಕಿದ್ರೆ ಒಳ್ಳೆ ಪಟ್ಟನೂ ಬೀಳುತ್ತೆ, ಪರ್ಫಾರ್ಮೆನ್ಸು ಅಷ್ಟೇ ಒಳ್ಳೆ ಚೆನ್ನಾಗಿರುತ್ತೆ. ಅದು ನಿಮ್ಮ ಇಷ್ಟ, ನೀವು ಯಾವ ಬಣ್ಣಕ್ಕೆ ಮಾಡ್ತೀರಾ ಅಂತ. ನಮ್ಮ ಪ್ರಕಾರ ಕೇಳೋದಾದರೆ ತಾಮ್ರಲ್ ಮಾಡಿದ್ರೆ ಒಳ್ಳೇದು ಫ್ರೆಂಡ್ಸ್. ಲಾಲ್ ಕಟ್ಟು ಹೆವಿ ಇರೋದ್ರಿಂದ ತಾಮ್ರಲ್ ಮಾಡಿದ್ರೆ ಒಳ್ಳೆ ಅಕ್ಕಿಗಳು ಉದುರ್ತವೆ, ಬಣ್ಣನೂ ಅಷ್ಟೇ ಗಟ್ಟಿ ಬಣ್ಣಗಳು ಉದುರುತ್ತೆ. ಈ ಸೈಡ್ ತಿರಿ ವೈಬ್ರೇಷನ್ ನೋಡ್ಬೋದು, ಪ್ಯಾಟ್ರನ್ ನೋಡ್ಬೋದು, ಗಿಡ್ಡಿ ಅಕ್ಕಿ ಕತ್ತು ನೋಡ್ಬೋದು, ಚೊಂಚು ಮತ್ತು ಹಣೆ ಕಣ್ಣು ನೋಡಿ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಪ್ಲೈನ್ ಕಣ್ಣು, ಅನಾರಿ ಲೈಟ್ ಆಗಿರುತ್ತೆ. ಈ ಮಕ್ಷಿದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ಇದು. ಈಗ ನೆಕ್ಸ್ಟ್ ಬೇರೆ ಅಕ್ಕಿ ತೋರಿಸ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ನೋಡ್ಬೋದು, ಇದೊಂದು ಧೂಮ ಗಂಡು, ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು. ಅಕ್ಕಿ ಸ್ವಲ್ಪ ಮೀಡಿಯಮ್ ಲೆಂತ್ ಇರುತ್ತೆ ಒಟ್ಟಿನಲ್ಲಿ ಗಂಡಿದು ನೋಡ್ಬೋದು. ಗಿಡ್ಡಿ ಚೊಂಚು, ಇದರ ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಈಗ ಫ್ರೆಂಡ್ಸ್. ಈಗ ಧೂಮ ಗಂಡು ಏನು ತೋರಿಸ್ತಾ ಇದೆ ಬಾಡಿ ಪ್ಯಾಟರ್ನ್ ನೋಡ್ಬೋದು. ಬಾಲ ನೋಡ್ಬೋದು, ಸಿಂಗಲ್ ಟೈಲು. ಇದು ಈ ಥರ ವೈಟ್ ಬಂದರೆ ತುಂಬ ಜನಕ್ಕೆ ಗೊತ್ತಿರುತ್ತೆ ಯಾವ ಥರ ಬ್ಯಾಕ್ಗ್ರೌಂಡು, ಒಳ್ಳೆ ಅಕ್ಕಿಗಳ ಏನು ಅಂತ ನೋಡ್ಬೋದು. ಈ ಬ್ಲ್ಯಾಕ್ ಅಲ್ದೇ ಲಾಸ್ಟಲ್ಲಿ ತುದಿಲಿ ವೈಟ್ ಇರುತ್ತೆ, ಸಿಂಗಲ್ ಟೈಲು. ಅಕ್ಕಿ ಬಂದು ಲೆಂತು ಸ್ವಲ್ಪ ಜಾಸ್ತಿನೇ ಇರುತ್ತೆ ಫ್ರೆಂಡ್ಸ್. ಇದಕ್ಕೆ ಗಿಡ್ಡಿ ಅಕ್ಕಿಗಳು ಹಾಕಿದ್ರೆ, ಸ್ವಲ್ಪ ಶಾರ್ಟ್ ಇರೋ ಅಕ್ಕಿಗಳು ಹಾಕಿದ್ರೆ ಏಟೆಲ್ಲ ಬಾಜಿ ಗೀಜಿ ಎಲ್ಲ ಕಂಟ್ರೋಲ್ ಆಗೋಗುತ್ತೆ.
ಫ್ರೆಂಡ್ಸ್. ನೆಕ್ಸ್ಟು ವೈಬ್ರೇಷನ್ ನೋಡ್ಬೋದು, ಇದರಲ್ಲಿ ತುಂಬ ಜಾಸ್ತಿ ಇರುತ್ತೆ. ಇದಕ್ಕೆ ಸ್ವಲ್ಪ ಶಾರ್ಟ್ ಇರೋ ರೆಕ್ಕೆ ಶಾರ್ಟು ಕಳ್ಳಿ, ಈ ಕಳ್ಳಿಗಳು ಶಾರ್ಟ್ ಇರೋ ಅಕ್ಕಿಗಳು ಹಾಕೋರೆ ತುಂಬ ಒಳ್ಳೆಯದು. ಈ ಸೈಡು ಅಷ್ಟೇ ನೋಡ್ಬೋದು, ತುಂಬ ಲೆಂತ್ ಇರುತ್ತೆ ಅಕ್ಕಿ. ಇದು ಕಳ್ಳಿಗಳು ಬಂದ್ಬಿಟ್ಟು ಅಕ್ಕಿ ಕೈಯಲ್ಲಿ ಕೂರ್ತಾ ಇಲ್ಲ ನೋಡ್ಬೋದು ಫ್ರೆಂಡ್ಸ್. ಕತ್ತು ನೋಡ್ಬೋದು, ಇದು ಅಷ್ಟೇ ಹಳೆಯ ಬಣ್ಣ, ಒರಿಜಿನಲ್ ಬಣ್ಣಗಳು ಧೂಮಗಳು ಅಂತ ಏನು ಹೇಳ್ತಾರೆ ನೋಡ್ಬೋದು. ಎಲ್ಲೂ ಕೂಡ ಒಂದೇ ಒಂದು ಕಚ್ಬಿಟ್ಟಿರಲ್ಲ. ಕಲರ್ ನೋಡ್ಬೋದು, ಅಕ್ಕಿ ನೋಡ್ಬೋದು, ಹಣೆ ಮತ್ತು ಚೊಂಚು ಕಣ್ಣು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು, ಇದ್ರ ಈಗ ತೋರಿಸಿ ಧೂಮ ಗಂಡದು ಕಣ್ಣು ಅನಾರಿ ಲೈಟಾಗಿರುತ್ತೆ, ಒಳಗಡೆ ಕಣ್ಣು ಹಿಡ್ದು ಬಿಡೋದು ನೋಡ್ಬೋದು. ಇದು ಧೂಮದು ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು. ಫ್ರೆಂಡ್ಸ್ ನೆಕ್ಸ್ಟ್ ಇದೊಂದು ನೋಡ್ಬೋದು, ಸಬ್ಜಾ ರೇಗ್ತಾರು. ಆ ರೇಕ್ಗಳು ನೋಡ್ಬೋದು ಎಷ್ಟು ಕ್ಲೀನಾಗಿರುತ್ತೆ. ಮತ್ತು ಅಕ್ಕಿ ಬಂದು ಮೀಡಿಯಮ್ ಉದ್ದನೂ ಇರೋಲ್ಲ, ಮೀಡಿಯಮ್ ಲೆಂತು ನೋಡಿ ಫ್ರೆಂಡ್ಸ್. ಈಗ ಇದ್ರದ್ದು ಬಾಡಿ ಪ್ಯಾಟ್ರನು, ಚೊಂಚು, ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡ್ಬೋದು ಈಗ ತೋರಿಸಿ ಸಬ್ಜಾ ರೇಗ್ತಾರಲ್ಲಿ ರೇಕ್ಗಳು ನೋಡ್ಬೋದು ಎಷ್ಟು ಕ್ಲೀನಾಗಿರುತ್ತೆ ಅಂತ ಸಣ್ಣಕ್ಕೆ. ಮತ್ತು ಇದರಲ್ಲೂ ಅಷ್ಟೇ ಬಾಲ ತುದಿ ನೋಡ್ಬೋದು, ವೈಟು ಸಿಂಗಲ್ ಟೈಲು, ಅಕ್ಕಿ ಬಾಲ ಬಂದು ಶಾರ್ಟ್ ಬಾಲಗಳು. ಈ ಥರ ಇದ್ದರೆ ಒಳ್ಳೆ ಅಕ್ಕಿಗಳು ಅಂತ ಸುಮಾರು ಜನ ಗೊತ್ತಿರುತ್ತೆ. ನೋಡ್ಬೋದು ಶಾರ್ಟ್ ಬಾಲ, ಕೆಂಪು ಛಾಯೆ ಲೈಟಾಗಿರುತ್ತೆ, ಕುರ್ಜ ಆದಮೇಲೆ ಅದು ಡಾರ್ಕ್ ಆಗುತ್ತೆ. ಈ ಸೈಡು ಅಷ್ಟೇ ನೋಡ್ಬೋದು ಫ್ರೆಂಡ್ಸ್. ವೈಬ್ರೇಷನ್ ನೋಡ್ಬೋದು, ಮೀಡಿಯಮ್ ವೈಬ್ರೇಷನು. ಇದಕ್ಕೆ ನೀವು ಯಾವುದೇ ಥರ ಬಣ್ಣಗಳು ಮಾಡಿದ್ರೂ ಚೆನ್ನಾಗಿರೋ ಪಟಗಳು ಬೀಳ್ತವೆ. ಈ ಸೈಡ್ ತಿರಿ ನೋಡ್ಬೋದು, ಮೂರು ಕಳ್ಳಿಗಳು ನೋಡ್ಬೋದು, ಮೂರು ಕಳ್ಳಿನೂ ಸೇಮ್ ಒಂದೇ ಸೈಜ್ ಇರುತ್ತೆ. ಕತ್ತು ನೋಡ್ಬೋದು, ಶಾರ್ಟ್ ನೆಕ್ಕು, ಚೊಂಚು ಮತ್ತು ಕಣ್ಣು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೆಕ್ಸ್ಟ್ ಈಗ ಇದ್ರ ಕಣ್ಣು ನೋಡ್ಬೋದು ಯಾವ ಥರ ಇರುತ್ತೆ ಅಂತ. ಇದು ಬಿಡ್ತಿದ್ದ ಅಕ್ಕಿ ಇದು, ಇದೊಂದು 4 ಅವರ್ ಆರಿಸಿ ರೆಕ್ಕೆ ಎತ್ತಿಸಿ ರೆಕ್ಕೆ ಹೊಡೆದು ಮಡಿಕೊಂಡಿರೋ ಗಂಡು. ಇದೊಂದು 2 ದಸ್ತ ಆಗಿರುತ್ತೆ ಫ್ರೆಂಡ್ಸ್ ಈ ಗಂಡಿಗೆ. ಇದು ಈ ಅಕ್ಕಿದು ಬಾಡಿ ಪ್ಯಾಟರ್ನ್ ಮತ್ತು ಕಣ್ಣು. ನೆಕ್ಸ್ಟ್ ಅಕ್ಕಿ ತೋರಿಸಿ ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ಗಂಡು, ಧೂಮ ಗಂಡು ನೋಡ್ಬೋದು. ಗಿಡ್ಡಿ ಅಂದರೆ ಗಿಡ್ಡಿ ಚೊಂಚು, ನಿಂತ್ಕೊಳ್ಳೋ ಪ್ಯಾಟರ್ನ್ ಸ್ಟೈಲ್ ನೋಡ್ಬೋದು, ಅಕ್ಕಿ ಯಾವ ಥರ ನಿಂತ್ಕೊತ್ತೆ ಅಂತ. ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದೊಂದು ಅಕ್ಕಿದು ಮಾತ್ರ ಬೆಲೆ ಇಲ್ಲೇ ಹೇಳ್ತೀನಿ, ಸ್ವಲ್ಪ ಜಾಸ್ತಿ ಇರುತ್ತೆ ಬೆಲೆ ಬಂದು, ಅದನ್ನ ಈಗಲೇ ಹೇಳ್ಬಿಡ್ತೀನಿ. ಅಕ್ಕಿ ಬಾಡಿ ಪ್ಯಾಟರ್ನು ಮತ್ತು ಕಣ್ಣು ತೋರಿಸ್ತಾ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ಈ ಗಂಡದು ಸ್ವಲ್ಪ ಬೆಲೆ ಜಾಸ್ತಿನೇ ಇರುತ್ತೆ, ಏನಕ್ಕೆ ಅಂತ ಹೇಳ್ಕೊಡ್ತೀನಿ ನೋಡಿ. ಸಿಂಗಲ್ ಟೈಲ್ ಬರುತ್ತೆ, ಇದು ಅಷ್ಟೇ ಬಾಲ ತುದಿ ವೈಟ್ ಬರುತ್ತೆ. ಅಕ್ಕಿ ಬಾಲ ನೋಡ್ಬೋದು, ಇರೋದೇ ಇಷ್ಟು ಉದ್ದ. ಶಾರ್ಟ್ ಬಾಲಗಳು ಬಂದರೆ ಏನು ಅಂತ ತುಂಬ ಜನ ಗೊತ್ತಿರುತ್ತೆ, ಅದ್ರ ಬೆನಿಫಿಟ್ ಏನು ಅಂತ. ಅಕ್ಕಿ ಏಟ್ ಜಾಸ್ತಿ ಆಗಲ್ಲ, ಅಕ್ಕಿ ಏಟು ಲಿಮಿಟ್ ಇರ್ತದೆ, ಯಾವುದೇ ಕಾರಣಕ್ಕೂ ರೋಲ್ ಆಗಲ್ಲ ಗಂಡುಗಳು ಬಂದು, ಇದ್ರ ಪಟಗಳು ಬಂದು. ನೆಕ್ಸ್ಟು ಕಳ್ಳಿ ನೋಡ್ಬೋದು ಯಾವ ಥರ ಇರುತ್ತೆ ಅಂತ, ವೈಬ್ರೇಷನ್ ನೋಡ್ಬೋದು. ಅಕ್ಕಿ ಬಂದು ಒರಿಜಿನಲಲ್ಲಿ ಅಂದರೆ ಒರಿಜಿನಲ್ ಬಣ್ಣ ಇದು, ಎಲ್ಲರೂ ನೋಡ್ಕೊಳ್ಳಿ ನೀವು. ಹಳೆ ಬಣ್ಣ ಏನು ಹೇಳ್ತಾರೆ ಆ ಥರ ಒಂದು ಕಚ್ಪುಟ್ಟಿಲ್ಲ ಅಕ್ಕಿಲಿ. ಈ ಸೈಡ್ ತಿರಿನೂ ನೋಡ್ಬೋದು, ಮತ್ತು ಕಟ್ಟುಗಳು ನೋಡ್ಬೋದು. ಈ ಸೈಡ್ ತಿರಿ ನೋಡಿ ಫ್ರೆಂಡ್ಸ್, ಈ ಕಡೆ ಚೆನ್ನಾಗಿ ತೋರಿಸ್ತೈತೆ.
ಇದು 2.5 ದಸ್ತದ ಗಂಡಿದು. ನೆಕ್ಸ್ಟು ಬಂದು ಕತ್ತು ನೋಡ್ಬೋದು, ಹಣೆ ನೋಡ್ಬೋದು. ಹಳೆಯ ಹಕ್ಕಿಗಳಿಗೆ ಹಣೆ ಏನಿರುತ್ತೆ ಆ ಥರ ಹಣೆ. ಮೂಗು ನೋಡ್ಬೋದು. ಚೊಂಚು ಅಂದರೆ ಗಿಡ್ಡಿಲೇ ಗಿಡ್ಡಿ ಚೊಂಚು. ಕಣ್ಣು ನೋಡಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ನೋಡ್ಬೋದು, ಬಾದಾಮಿ ಕಣ್ಣು ಅಂತ ಏನು ಹೇಳ್ತಾರೆ ಆ ಥರ ಕಣ್ಣು. ಬ್ರೀಡರು ಪ್ಲಸ್ಸು ಫ್ಲೇಯರ್ ಇದು ಫ್ರೆಂಡ್ಸ್. ಈ ಅಕ್ಕಿ ಬೆಲೆ ಬಂದು ಫ್ರೆಂಡ್ಸ್, ಈ ಗಂಡು ಬೆಲೆ ಬಂದು 2,500 ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಮಿಕ್ಕಿದ್ದೆಲ್ಲ ಲಾಸ್ಟಲ್ಲಿ ಹೇಳ್ತೀನಿ. ಈ ಗಂಡು ಬೆಲೆ ಈಗ ಈ ತೋರಿಸ್ತಾ ಇರೋ ಈ ಗಂಡು ಬೆಲೆ ಬಂದು 2,500 ಹೇಳ್ತಾ ಇದ್ದೀನಿ. 2,500 1 ರೂಪಾಯಿನೂ ಕಮ್ಮಿ ಇರೋಲ್ಲ. ಬೇಕು ಅನ್ನೋರು ಎತ್ಕೋಬೋದು. ನೋಡ್ಬೋದು ಫ್ರೆಂಡ್ಸ್, ಈ ಗಂಡಿನ ಬೆಲೆ ಬಂದು 2,500 ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ಗಂಡು ನೋಡ್ಬೋದು. ಇದು ಅಕ್ಕಿ ಅಷ್ಟು ನಿಲ್ತಾ ಇಲ್ಲ, ಬೇಗ ತೋರಿಸ್ಬಿಡ್ತೀನಿ ನೋಡ್ಕೊಳ್ಳಿ. ಇದು ನಿಂತ್ಕೊಳ್ಳೋ ಸ್ಟೈಲು. ಈಗ ಇದ್ರದ್ದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಇದು ಅಷ್ಟೇ ಬಾಲ ನೋಡ್ಬೋದು, ಸಿಂಗಲ್ ಟೈಲು. ಇವೆಲ್ಲ ಶಾರ್ಟ್ ಬಾಲಗಳು. ತುದಿ ನೋಡ್ಬೋದು, ವೈಟು. ನೆಕ್ಸ್ಟು ತಿರಿ ನೋಡ್ಬೋದು, ವೈಬ್ರೇಷನ್ ನೋಡ್ಬೋದು. ಇದು ಅಷ್ಟೇ ಈ ಸೈಡ್ ನೋಡ್ಬೋದು ಫ್ರೆಂಡ್ಸ್. ಇದು ಈ ಸೈಡ್ ರೆಕ್ಕೆ ವೈಬ್ರೇಷನ್ ನೋಡ್ಬೋದು. ಕತ್ತತ್ರ ನೋಡ್ಬೋದು, ಕತ್ತು ಇದು, ಹಣೆ, ಚೊಂಚು ಮತ್ತು ಕಣ್ಣು ನೋಡಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ಇದು ಈಗ ತೋರಿಸಿದ್ದು ಧೂಮದಲ್ಲಿ ಕಣ್ಣು ಈಗಲೇ ನೋಡ್ಬೋದು. ಈಗ ಇದು ಅಷ್ಟೇ ಸೇಮು 2 2.5 ದಸ್ತ ಅಷ್ಟೇ ಗಂಡಿದು. ವೈಬ್ರೇಷನ್ ನೋಡ್ಬೋದು. ಕಣ್ಣಲ್ಲಿ ಒಡಕ್ಲು ಕ್ರ್ಯಾಕ್ಸ್ ಅಂತ ಏನು ಹೇಳ್ತಾರೆ ಅದನ್ನು ನೋಡ್ಬೋದು ಫ್ರೆಂಡ್ಸ್. ಇದು ಈ ಗಂಡ್ದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ನೋಡ್ಬೋದು, ಧೂಮ ರೇಗ್ತರಲ್ಲಿ ಬಣ್ಣ ಇದು. ಇದ್ರದ್ದು ಅಷ್ಟೇ ಬೆಲೆ ಸ್ವಲ್ಪ ಜಾಸ್ತಿ ಇರುತ್ತೆ. ಅದನ್ನು ಈಗ ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ತೋರಿಸುವಾಗ ಹೇಳ್ತೀನಿ. ಇದ್ರ ಬೆಲೆ ಬಂದು ನೋಡ್ಬೋದು, ವೈಬ್ರೇಷನ್ ಯಾವ ಥರ ವೈಬ್ರೇಷನ್ ಅಂತ. ವೀಡಿಯೋಕ್ಕಿಂತ ಡೈರೆಕ್ಟಾಗಿ ಇನ್ನೂ ತುಂಬ ಜಾಸ್ತಿ ಇರುತ್ತೆ ವೈಬ್ರೇಷನು. ಡೈರೆಕ್ಟಾಗಿ ಬಂದು ನೋಡ್ತೀನಿ, ಲೋಕಲವ್ರು ಯಾರು ತಗೊಳ್ಳೋರು ಇದ್ದರೆ ಡೈರೆಕ್ಟಾಗಿ ನೋಡ್ಬೋದು. ಟ್ರಾನ್ಸ್ಫರ್ ಐತೆ ಒಟ್ಟಿನಲ್ಲಿ, ಇಲ್ಲ ಲೋಕಲ್ ಒಂದು ಏಟ್ಲೆ ಟ್ರಾನ್ಸ್ಪೋರ್ಟ್ ಇಲ್ಲ ಅನ್ಕೊಬಿಡಿ, ಟ್ರಾನ್ಸ್ಪೋರ್ಟ್ ಇರುತ್ತೆ. ನೋಡ್ಬೋದು ಫ್ರೆಂಡ್ಸ್, ವೈಬ್ರೇಷನು ತುಂಬ ಜಾಸ್ತಿ ಇರುತ್ತೆ. ಈಗ ಇದ್ರ ಬಾಡಿ ಪ್ಯಾಟ್ರನು, ಚೊಂಚು, ಕಣ್ಣು, ಹಣೆ ಮೂರನ್ನೂ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈಗ ಇದ್ರದ್ದು ಫ್ರೆಂಡ್ಸ್ ನೆಕ್ಸ್ಟ್ ನೋಡ್ಬೋದು, ಇದು ಗಂಡಿದು ಈಗ ತೋರಿಸಿದ್ದು ಧೂಮ ರೇಗ್ತಾರು. ಬಾಲ ಬಂದು ಇದೊಂಚೂರು ಬಾಲ ಕ್ಲೀನಾಗಿಲ್ಲ, ಸಿಂಗಲ್ ಟೈಲೇ ಬರೋದು. ಇದು ಅಷ್ಟೇ ವೈಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಬಾಲ ಒಂಚೂರು ಕಿತ್ತಿ ಅದಾಗ ಅದೇ ಉದುರಿಸ್ಕೊಂಡು ಬರ್ತಾ ಇರೋದು ಇದು ಫ್ರೆಂಡ್ಸ್. ಈ ಗಂಡು ನಾವು ಆರಿಸ್ಕೊತಿರೋ ಗಂಡಿದು. ಈಗ ಅಕ್ಕಿ ಜಾಸ್ತಿ ಮಸ್ತಿ ಬಂದು ಟೈಮ್ ಕಮ್ಮಿ ಮಾಡೈತೆ ಅಷ್ಟೇ. ನಾನು ಇಷ್ಟೊತ್ತೇ ಆರ್ತೈತೆ ಅಂತ ಹೇಳೋಕೆ ಹೋಗಲ್ಲ. ನಿಮ್ಮ ಹತ್ರ ಬೇಕಾದ್ರೆ ನೀವು ನೆಕ್ಸ್ಟು ಒಂದು ಸಲ ತುಳಿಸ್ಬಿಟ್ಟು ಸಿಂಗಲ್ ಮೊಟ್ಟೆ ಮಡಗಿ ಮರಿ ಮಾಡಿಸಿ ನೀವೇ ಬಿಟ್ಟು ನೋಡ್ರೆ ನಿಮಗೆ ಗೊತ್ತಾಗುತ್ತೆ. ನೋಡ್ಬೋದು ಫ್ರೆಂಡ್ಸ್ ಯಾವ ಥರ ವೈಬ್ರೇಷನ್ ಇರುತ್ತೆ ಅಂತ ನೋಡ್ಬೋದು.
ಈ ಸೈಡು ನೋಡ್ಬೋದು ಯಾವ ಥರ ವೈಬ್ರೇಷನ್ ಇರುತ್ತೆ ಅಂತ. ಫ್ರೆಂಡ್ಸ್, ಹಳೆಯಲ್ಲಿ ಅಂದರೆ ಹಳೆಯ ಅಕ್ಕಿ ಇದು. ಇದು ಅಷ್ಟೇ ಜಾಸ್ತಿ ಏಜ್ ಆಗಿಲ್ಲ, ಇದು ಒಂದು 2-2.5 ದಶದ ಗಂಡು ಅಷ್ಟೇ ಇದು. ನೋಡಿ ಫ್ರೆಂಡ್ಸ್, ಈಗ ಈ ಹಳೆ ಅಕ್ಕಿಗಳಲ್ಲಿ ಏನಿರುತ್ತೆ, ಹಣೆ ಚೊಂಚು ನೋಡ್ಬೋದು, ಮೂಗು ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಬೆಲೆ ಎಷ್ಟು ಹೇಳ್ತೀವಿ ಅಂತ. ಫ್ರೆಂಡ್ಸ್, ಇದೊಂದು ಅಕ್ಕಿನ ಸ್ವಲ್ಪ ಬಿಸಿಲಲ್ಲಿ ಹಿಡಿದು ತೋರಿಸ್ತಾ ಇದ್ದೀನಿ, ಬೆಲೆ ಜಾಸ್ತಿ ಇರೋದ್ರಿಂದ ಕ್ಲೀನಾಗಿ ಗೊತ್ತಾಗಲಿ ಅಂತ. ನೋಡ್ಬೋದು ಫ್ರೆಂಡ್ಸ್, ಕಣ್ಣು ಯಾವ ಥರ ಕಣ್ಣಿರುತ್ತೆ ಅಂತ. ಈಗ ನೆಕ್ಸ್ಟ್ ಇದನ್ನ ಅಕ್ಕಿನ ಒಳಗೆ ತಗೋಗಿ ಮತ್ತೆ ಆ ಬಾಡಿ ತೋರಿಸ್ತಾ ಇದ್ರ ಬೆಲೆ ಹೇಳ್ತೀನಿ ಈಗ. ಫ್ರೆಂಡ್ಸ್, ಈಗ ಬಿಸಿಲಲ್ಲೂ ಇದ್ರ ಕಣ್ಣು ಮತ್ತು ಚೊಂಚು ಹಣೆ ತೋರಿಸಿದ್ದೀನಿ. ಫ್ರೆಂಡ್ಸ್, ಈ ಅಕ್ಕಿದು ಅಷ್ಟೇ ಬೆಲೆ ಸ್ವಲ್ಪ ಜಾಸ್ತಿ ಅಂದರೆ 3000 ಹೇಳ್ತಾ ಇದ್ದೀವಿ. 3000 ರೂಪಾಯಿಗಿಂತ 1 ರೂಪಾಯಿನೂ ಕಮ್ಮಿ ಇರೋಲ್ಲ. ಟ್ರಾನ್ಸ್ಪೋರ್ಟ್ ಬೇಕು ಅಂತಂದರೆ ನಂಬಿಕೆ ಇದು, ಟ್ರಾನ್ಸ್ಪೋರ್ಟ್ ಬೇಕು ಅಂದರೆ ಟ್ರಾನ್ಸ್ಪೋರ್ಟ್ ಹಾಕ್ಕೊಡ್ತೀವಿ. ಇಲ್ಲ ಡೈರೆಕ್ಟಾಗಿ ಬಂದು ನೋಡಿದ್ವಿ ತಗೋಯ್ತೀನಿ ಅಂದರೆ ನೀವು ಎಲ್ಲಿಂದನಾದ್ರು ಬರ್ಬೋದು. ಬಂದು ಬೇಕಾದ್ರೆ ಈ ಗಂಡನ್ನ ಡೈರೆಕ್ಟಾಗಿ ಹಿಡ್ದು ನೋಡಿ ತಗೋಬೋದು ಫ್ರೆಂಡ್ಸ್. 3000 ಹೇಳ್ತಾ ಇದ್ದೀವಿ, 1 ರೂಪಾಯಿನೂ ಕಮ್ಮಿ ಇರೋಲ್ಲ. ಫ್ರೆಂಡ್ಸ್, ಇದಿಷ್ಟು ಇವತ್ತು ಗಂಡುಗಳು ಸೇಲ್ಗಿರೋದು. ಅವೆರಡು ಗಂಡು ಬಿಟ್ಟು ಇನ್ನೆಲ್ಲ ಗಂಡದು ಬೆಲೆ ಬಂದು 1600. 1600 ಏನಕ್ಕಪ್ಪ ಅಂತಂದರೆ ಅದರಲ್ಲಿ 1.5 ಅಷ್ಟೇ ನಮಗೆ ಸಿಗೋದು. ಈಗ ಯಾರೇ ಟ್ರಾನ್ಸ್ಪೋರ್ಟ್ಗೆ ಇಸ್ಕೊಳಕ್ಕೆ ಹೋದ್ರೂ ಅಲ್ಲಿ ಅವರು ಡ್ರೈವರ್ ಇಲ್ಲ ಕಂಡಕ್ಟ್ರು ನಮ್ಮ ಹತ್ರ 100 ರೂಪಾಯಿನಾದ್ರು ಇಸ್ಕೊಂಡೇ ಇಸ್ಕೊತಾರೆ. ಅದಕ್ಕೇ ಅವ್ರು ನಿಮ್ಮ ಹತ್ರ ನೀವು ಅದನ್ನ ಇಸ್ಕೊಳ್ಳುವಾಗ 100 ಇಲ್ಲ 200 ನಿಮ್ಮ ಹತ್ರ ಇಸ್ಕೊತಾರೆ, ನಮ್ಮ ಹತ್ರ 100 ರೂಪಾಯಿ ಇಸ್ಕೊಂಡೇ ಇಸ್ಕೊತಾರೆ ಬಸ್ಗೆ ಹಾಕೊಳ್ಳೋಕ್ಕೆ. ಇಲ್ಲ ಡೈರೆಕ್ಟಾಗಿ ಬಂದು ತಗೋಯ್ತೀನಿ ಅಂದವ್ರಿಗೆ ಒಂದಕ್ಕೆ ಬೆಲೆ ಬಂದು 1,500ನೇ ಫ್ರೆಂಡ್ಸ್. ಇದಿಷ್ಟು ಬಂದು ಇವತ್ತಿನ ವೀಡಿಯೋ ಫ್ರೆಂಡ್ಸ್.